ಹಲೋ, ಹಾಯ್, ಇಂಚೆಲ್ಲರು ಮಾತ ಇನಿ ಅಂತಲೇ ಜೋರು ಬರ್ಸ ಬರೋದು. ಒಂಜಿ ರಡ್ಡ್ ನೀರು ದೋಸೆ ಮೈತದು, ಒಂಜಿ ಕಾಪಿ ತಿದ್ದು ಚಾ ಪರ್ಕ ಅಂದದು. ನೀರು ದೋಸೆ ಅಂತಾರೆ ಬತ್ತೆ ಪಾತೆರೋ ಒಂದೊಂಜಿ ರಡ್ಡ್ ನೀರು ದೋಸೆ ಮೈತದು ಚಾ ಪರ್ಕ. ಬೊಕ್ಕ ಇನಿ ತೀಯರ ಪೋಂಡ ಮಧ್ಯಾಹ್ನಗ್ಲ ದಾಲೆಜ್ಜಿದ್ರು ಒಂಜಿ ಉಂದು ಮನ್ಪುಗ ಪಲ್ಯ ಮನ್ಪುಗ ಅಂದ್. ಇನಿ ಒಂಜಿ ಅರ್ಧ ಉಂಡು ಬೀಟ್ರೂಟ್ ಉಂಡು, ಒಂಜಿ ಪಲ್ಯ ಮನ್ಪುಗ ಅಂದ್. ಉಂದು ಬೀಟ್ರೂಟ್ಲ ಮುರಳಿ ಒಂಜಿ ಅರ್ಧ ಮತ್ತೆ ಎನ್ನ ಮಗಲೇ ಜಪ್ಪುಜಿ. ಎನ್ನ ಮಗಲೇ ಇತ್ತದ ಜೋಕ್ಲೆಗ್ ಅಂಚನೆ, ಇತ್ತದ ಜೋಕ್ಲೆಗ್ ಸಾಧಾರಣ ಓಲ ಜಪ್ಪುಜಿ. ಓವು ತರಕಾರಿ ಆವಡು ಓಲ ಜಪ್ಪುಜಿ ಇತ್ತೆ ಉಂದು ಮಂತನ. ಎಂಕ್ ಉಂದು ಬೀಟ್ರೂಟ್ ಮಸ್ತ್ ಇಷ್ಟ. ಎಂಕ್ ದುಂಬು ಶಾಲೆಡ್ ಪೋನಿಪ್ಪುನಗಲ ಅಂಚನೆ ಎಂಕ್ ಬೀಟ್ರೂಟ್ ಮಸ್ತ್ ಇಷ್ಟ. ದುಂಬು ಎನ್ನ ಅಜ್ಜಿ ಎನ್ನಕ ಶಾಲೆ ಪೋನಿಪ್ಪುನಗ ಅಜ್ಜಿ ಅಡಿಗೆ ಮಂತ್ ಪೂರ ಪಾಡೊಂತನಿ. ಅಪಗ ಅಜ್ಜಿ ಎಂಕುಲೆ ಕೆಂಪುದೆತ್ತ ಕಜ್ಜಿಪುದ ಪಲ್ಯ ಮನ್ಪುಲೆ, ಪಲ್ಯ ಮನ್ಪುಲೆ ಅಂಚ ಮಂತ್ ಕೊನೊಂತೆರ್. ಒಂದ್ಸಲ ಎನ್ನ ಶಾಲೆಡ್ ಒಂಜಿ ಯಾನೊಂಜಿ 5ನೇ ಕ್ಲಾಸ್ ಇಪ್ಪುನಾಗ ಶಾಲೆಡ್ ದಾದ ಮನ್ನ ಬೀಟ್ರೋಟ್ದ ಕಜ್ಜಿಪು, ಎನ್ನಲ ಬೀಟ್ರೋಟ್ದ ಕಜ್ಜಿಪು, ಕುಡೊಂಜಿ ಪೊನ್ನನಲ ಬೀಟ್ರೋಟ್ದನೆ ಕಜ್ಜಿಪು ಶಾಲೆ ಕನೈತನ. ಅಂಚ ಅಪ್ಪಗ ಟಿಫಿನ್ ನಿಕ್ಲೆ ಗೊತ್ತಿಪ್ಪು. ಅಪ್ಪಗ ಪೂರ ದುಂಬು ಪೂರ ಟಿಫಿನ್ ಹೋಗುತ್ತೆ ನಿತ್ತನೆ ಎಲ್ಮಿಂದ ಎಲ್ಮಿಂದ ಟಿಫಿನ್ ಕೊನೊಂತೀನಿ. ಅಂಡ ಸ್ಟೀಲ್ದ ಕನೊಂತೀರಿ ಅದು ಒಂತೆ ಕಾಸು ಇತ್ತು ನಾಕಲು, ಒಂಚೂರು ಕಾಸ್ಟ್ ಇತ್ತು ಮಾತ್ರ. ಒಂಜಿ ಇರುವ 25 ಜೋಕ್ಲೆಟ್ ಒಂಜಿ ನಾಲೈದು ಜೋಕ್ಲು ಆತಿ ಒಂಜಿ ಸ್ಟೀಲ್ದ ಒಂಜಿ ಕನೊಂತೀನಿ ಪಂಡ ಒಂಚೂರು ಇತ್ತನಾಗ್ಲು ಕಾಸು ಇತ್ತನಾಗ್ಲು ಅಂಚ. ಬೊಕ ಪೂರನಾಲ ಇತ್ತಿನಿ ಎಲ್ಮಿನ್ ಅಂಚ. ಅಂಚನೆ ಎನ್ನ ಎನ್ನಲ ನೀ ಇಂದೆ ತಂದು ಕನತನೆ ಅವೇ ಎನ್ನ ಕುಡೊರ್ತಿ ಪೊಣ್ಣು ಕ್ಲಾಸ್ ಅಲ್ಲ ಕನತದ್ನಿ ಅವು ಎಂದೆತ ಉಂದು ಅದೇ ಕ್ಯಾಬೇಜ್ ಬೀಟ್ರೋಟದ ಪಲ್ಯ ಕನೈದು. ಅಂಚ ಕನತದ ಪೂರ ಅದು ಮಧ್ಯಾಹ್ನದ ಒನಸುಗನಾಗ ಒಂದೇ ಕೊಪ್ಪು ನಾವು ಟಿಫಿನ್ ಟಿಫಿನ್ ತೀಯರ ಎಲ್ಮಿಂದ ತೀಯರ ಪನ ಗೊತ್ತಾವು ನಿಕ್ಲೆಗ್. ಕೈ ಟಿಂಚ ಪತೊಂದು ಪೋಪುನ ಕೈ ಇತ್ತನೆ ಪತೊಂದು ಪೋಪುನ ಅಂಚನ ಎಲ್ಮಿಂದ ಅಂದು. ಅಂಚ ಶಾಲೆಡ್ ಒಂಜಿ ಪೂರ ವನ ಮಧ್ಯಾಹ್ನದ ವನಸುಗು ಪೂರ ಆದನಾಗ ಯಾನ್ ಫಸ್ಟ್ದು ಬೇತಾಕಿನ ಟಿಫಿನ್ ಕೊಂಡು ವನಸ್ ಮಂತೀನಿ ಪಂಡ ಅವಲ ಬೀಟ್ರೊಟ್ಟಿ ಎನ್ನಲ ಬೀಟ್ರೊಟ್ಟಿ ಕಜಿಪು ಅಂಚನೆ ಕಿಚನ ಕಜಿಪುಡು ಗೊತ್ತಾತು. ತೆಂಕಾಂಡ ವನಸ್ ಪಾಡ್ನಾಗ ಗೊತ್ತಾತು ಕಜಿಪು ಬಹು ಕಜಿಪು ಪಾಡ್ದೇರು. ಅಂಚ ಅಲ್ಲಲ್ಲ ಬೀಟ್ರೋಟದ ಎನ್ನಲ ಬೀಟ್ರೋಟು ಪಲ್ಯ ಅಂದ್. ಅಂಚ ದಾದಾಂಡ್ ಯಾನ್ ಪೋದು ಅರ್ಧ ಒನಸ್ ಮಂದೆ ಅಲ್ ಬೊಕ್ಕ ಒನಸ್ ಬರುಡು. ಅರ್ಧ ಒನಸ್ ಮಂದೆ ಒನಸ್ ಮಂದಾನಾಗ ಬತ್ತದ ಬಂದಲು, ನೀನು ಯಾರ್ದು ಟಿಫಿನ್ ತಕೊಂಡ ಅದು ನಂದು ಅಂಚೆ ಇಂಚ ಅಂದ ಪಂಡಲು. ಹಾನ್ ಬೊಕ್ಕ ತೂನಗ ಅಂದ ವಾಲ ದಾದ ಅನ್ಪುನಿ. ಬೊಕ್ಕ ಯಾನ್ ಬೊಕ್ಕ ಎಲ್ಲಿಯಪ್ಪುರ ಬರ ಮಸ್ತ್ ಪಾಪ ಯಾನ್ ಇತ್ತೆಲ್ಲ ಪಾಪ ದುಂಬುಲ ಪಾಪನೇ ಯಾನ್. ಅಂಚ ನೋನ್ ಬೊಕ್ಕ ಮಾಸ್ಟರ್ ಬತ್ತೇರು. ಮಾಸ್ಟರ್ ಬತ್ತದಾನಾಗ ಮಾಸ್ಟರ್ ಗೆಂಡರು, ನಿಂದು ಯಾವುದು ಜಾತಿಯ? ಪೂಜಾರಿ. ನಿಂದು ಯಾವುದು? ನಾನು ಪೂಜಾರಿ. ಹಾಂ, ಪೂಜಾರಿ ಪೂಜಾರಿ ಅಲ್ಲ, ಒಂದಲ್ಲ ನಿಮ್ಮದು ಜಾತಿ, ಊಟ ಮಾಡಿ. ಅವಲ್ದಾದ್ರೆ ಏನಾಯಿತು, ಊಟ ಮಾಡು ಅಂತ ಪಂಡದು ಮಾಸ್ಟರ್ ಬೇರು. ಆಂಡ ಅಲ್ಲಿ ವನಸ್ ಮನ್ಪೆರ್ನೆ ಕೇಂಜಲ್ ಎನ್ನ ಟಿಫಿನ್ದ ನುಪ್ಪುನು. ಎಂಕ್ ಬೊಕ್ಕ ಯಾನ್ ಅರ್ಧಾಸ್ ವನಸ್ ಮಂದೆ, ಆಲೆನ್ನ ಟಿಫಿನ್ ವನಸ್ ಮಂಜಲ್, ಎಂಕ್ ವನಸ್ ಮನ್ಪೆರ ಮನಸ್ಸು ಹಾಕೊಂಡ ಎನ್ನಲ್ ವನಸ್ ನಡೆಗೆನೆ ಮುಚ್ಚಿ ಎನ್ನು ಮಂದೆ. ಅನ ದುಂಬ ಜಾಸ್ತಿ ಅವು ಜೋಕ್ಲೆಗ್ ಅಂದಾರ ಬೇತಕಲ್ನ ಮನಸ್ಸುನು ಉನ್ಪುನಿ ಪುರ ಅಂದ ಅಂಚ ಪುರ ಇತ್ತುನು. ಅದಿಪ್ಪು ಗೊತ್ತುಜಿ ಎಂಕ್ ಪುರ ಅಂಚ ಪುರ ದಾಲಿಜ್ಜಾನು ಯಾನ್ ವನಸ್ ಮಂತೊಂದಿತ್ತೆ. ಅಂಚ ಯಾನ್ ಅರ್ಧಾಗೆ ಟಿಫಿನ್ ಮಂತಿತ್ತೆ. ಬೊಕ್ಕ ತೀಯರ್ ಪಂಡ ದುಂಬು ಅವೇ ಕ್ಲಾಸ್ ಒಂಜಿ ಪ್ರಶಾಂತ್ಲ ಸವಿತಾ ಪಂಡದೊಂಜಿ ಇತ್ತೇರು. ಗೊತ್ತುಜಿ ಎನ್ನ ಮಿನಂಜಲೆ ವಿಡಿಯೋ ತೊನ್ನಾಕ್ಲೆ ಗೊತ್ತಾವ ಗೊತ್ತುಜಿ. ಗುರ್ತಿ ಪಂಡ ಎಲ್ಲಿ ಅಪ್ಪನಾಗ ತೂಯಿನ ಕ್ಲಾಸ್ ಇಪ್ಪುನ ತೂಯಿನ ಏರಿಯಾಗ್ಲ ಗುರ್ತೆಪ್ಪುಜಿ ಎಂಚೊಪ್ಪ ನಮ್ಮ ಪಂಡದು. ಅಂಚ ಅಪಗಲ ಅಂಚನೆ ಅಕ್ಲೊಂಚೂರು ಕಲ್ಪನೆ ದಾದ ಪಂಡ ಅಕ್ಲು ಪೊರ್ತ ಕಲ್ಪನೆ ಹುಷಾರು ಗೊತ್ತಾನೆ. ಅಕಲೆ ನಮ್ಮ ಆತೆ ಕಾತೆ ಕಲ್ಪನೆಟ್ ಹುಷಾರು ಪುರ ದಾಲೇಜ್ ಮಾತೆಲ್ಲ ಶಾಲೆಗೆ ಹೋಗ್ತಾರೆ ತಂದು ಪೋಂತು. ಅಂಚ ಕಲ್ಪನೆ ಹುಷಾರು ದಾಲೇಜ್ ಅಂಚ ಕಲ್ಪನೆ ಹುಷಾರು. ಈ ಕಲ್ಪನೆ ಹುಷಾರಿತ್ತಿನ ಜೋಕ್ಲೇನು ಟೀಚರ್ನಕ್ಲು ಪೂರ ಒಂಚೂರು ಮಿತ್ತು ದೀಪೇರು ಪಂಡ ಪೂರ ಅಕ್ಲನೆ ಇಂದು ಮನ್ಪುನಿ. ಅಂಚ ಟೀಚರ್ನಕ್ಲು ಆಡು, ಮಾಸ್ಟರ್ನಕ್ಲು ಆಡು. ಇತ್ತೆಂಗ್ ಗೊತ್ತು ಜಿಯಾನು ಶಾಲೆ ಪೋಂದಿಪ್ಪುನಾಗ ಅಂಚನೆ ಟೀಚರ್ನಕ್ಲು ಕಲ್ಪುನ ಜೋಕ್ಲೇನು ಚೂರು ಮಿತ್ತು. ಈ ಕಲ್ಪನ್ನ ಕ್ರಮ ಈ ಎಂದೇತ ಕಾಸು ಪೂರ ಪನ್ನಾಗ ಅಂಚನೆ ಜಾಸ್ತಿ ಅಕ್ಲೆಗ್ ಒಂಚೂರು ಉಂದು ಕೊರ್ಪೆರ್. ಅಂಚ ಎಂಚಿನ ಪಂಡ ಆಲ್ ಆಲ್ ಅಂಚನೆ ಮಸ್ತ್ ಉಂದು ತೊಜಿಪವನಾಡು ಮಸ್ತ್ ಒಂಚೂರು ಎಡ್ಡೆ ಕಲ್ಪೆ ಹುಷಾರುಲ್ಲೆ ಪಂಡದ ಒಂಚೂರು ಜಾಸ್ತಿ ಉಂದು ಇತ್ತು ಅಪಗ ಆ ಟೈಮಲ್ಲಿ. ಅಪಗ ಕ್ಲಾಸ್ ಕ್ಲಾಸ್ಗ್ ಪಾಠಕ್ಕೇನೊಂದು ಬರ್ಪುನ ಇರ್ತದೆ. ಅಂಚ ಕ್ಲಾಸ್ ಕ್ಲಾಸ್ಗೆ ಪಾಠ ಪೂರ ಕೇನು ಬನ್ನಾಗ ಒಂಜೊಂಜಿ ತುಲೆ ದುಂಬುದ ಪ್ರೇಮ ಪೋವುಲ ಒಂಜೊಂಜಿ ನೆನಪಿಪ್ಪುಜಿ. ಒಂಜೊಂಜಿ ನಮಕ್ ಅವು ನೆನಪು ಮರಪೆರ ಆವಂದಂಚಿನ ಇಂದಿಪ್ಪುನ ಆ ಟೈಮ್. ಇತ್ತುಲೆ ಕ್ಲಾಸ್ ಏರುಂದೇ ಗೊತ್ತಿಪ್ಪುಜಿ. ಇತ್ತಲೆ ಅಕ್ಲನ ಪೂರ ಪುದರ್ ಸರಿ ನೆನಪು ನೆಂಕ್ ಸರಿ ನೆನಪು ಸಬಿತ ಬಂದು ಅಂದು ಸರಿ ಇಂದು ಉಂಡ್ಬೇಕು. ಅಂಚ ಪಂಡ ಒಂಚೂರು ಕಲ್ಪನಕ್ಲು ಒಂದು ಇತ್ತನಂಡ ಅಕ್ಲೆ ಒಂಚೂರು ಟೀಚರ್ನಕ್ಲೆಲ್ಲ ಉಂದು ಬರ್ತೀವಿ. ಆಲು ಕಲ್ಪರೆ ಶಾಲೆ ಉಂದು ಬಂದಾಗ ಬೆಂಚಿಗೆ ನಮ್ಮ ಕ್ಲಾಸ್ ಲೀಡರ್ ಅಂದು ಉಪ್ಪುನದ. ಅಂಚ ಆಲು ಲೀಡರ್ ಆದಿಪ್ಪುನಾಗ ಬತ್ತದು ಕೇನಿಯರ ಪೂರ ಬನ್ನಾಗ ಕಾರುಗು ದೊಂಕುನು ಏತು ಪೂರ ಪಂಡ ಒಂಜಿ ಜೋಕುಲು ಏತು ದೀಪೋ ಪಂಡ ಅವು ಪೂರ ಒಂಜಿ ಮರತ್ತಿಪ್ಪು ಜೆಂಕಲು. ಅವು ಇತ್ತೆಲೆಂಕ್ ನೆನಪುಂಡು ಏತ್ ಉಂದು ಆದಿತ್ತ ಪಂಡದು. ಅಂಚ ಉಪ್ಪುಂಡು ಅಪಗ. ಒಂಜಿ ನೆಕ್ ಬನ್ನಾಗ ಕಾರ್ಗ್ ದೊಂಕುನು ಉಂದು ಮನ್ಪುನಾಗ ಕೇನ್ನಾಗ ಮಸ್ತ್ ಅಪಗ ಮಸ್ತ್ ಜೋಕುಲು ಪಂಡ ಎಂಚ ಉಪ್ಪು ಪನ್ನಾಗ ಈ ಪಾಪದಂದಿತ್ನಾಗ ಎಂಗ್ಲೆ ಪೂರ ಟೀಚರ್ ನಕ್ಲ ಕಂಪ್ಲೇಂಟ್ ಮನ್ಪುನ ಆತಲ ಅಂದಿಜ್ಜಿ. ಟೀಚರ್ ನಕ್ಲೆ ಎಂತುಂಡಲ ಪೊಡಿ ಕಂಪ್ಲೇಂಟ್ ಮನ್ಪುನಲ ತುಂದಿಪ್ಪುಜಿ. ಅಂಚ ಪೂರ ಇಪ್ಪುನು ದುಂಬು ಮಸ್ತ್ ಉಂದಿಪ್ಪುನು ಶಾಲೆ ಪೂರ ಅಂಚ ಪೂರ ಇಪ್ಪುನ. ಪೋವುಲ ಅಂಚನೆ ಒಂಜೊಂಜಿ ತುಲೆ ನಂಕ್ ಮರತ್ ಪೋಪುಜವು. ಒಂಜೊಂಜಿ ಆಯಿನ ಅಂದು ಆದಿಪ್ಪು ಓಲಾರ ಎಂಚ ಮನ್ಪುನ ಜೋಕುಲ ಮೈಂಡ್ ಒಂಥರ ಉಂದು ಮೊಕ್ಲೆಗ್ ಎಂಚ ಮಂತಂಡ ಅಂದು ಆಪುಂಡು. ಮೊಕ್ಲು ಮನಿಪುಜೆರ್ ನಮನ ಒಂಚೂರು ಅಂದಕ್ಕೆ ಕಾರಣ ದಾಯೆ ಪಂಡ ಆ ಟೈಮ್ ಯಾನ್ ಒಂಚೂರು ಜೋರು ಪೂರ ಎತ್ತುದುಂಡ ಅವು ಒಂದು ಆತು ಅಂದ್ ಬುಡ್ ಯಾಲ್ನ ಬುಡ್ಪು ಜಪಗ ಅಕ್ಲೆಗ್ಲ ಒಂದು ಇಪ್ಪುನು ಗೊತ್ತಾನೆ. ಒಂಚೂರು ಪಾಪೊಲ್ಲ ಎತ್ತಲಂಚನೆ ಓವಾವಡು ಒಂಚೂರು ಪಾಪೊಲ್ಲ ಪನ್ನಾಗ ದೊಂಕುನಕ್ಲು ಮಸ್ತ್ ಜನ ಇಪ್ಪೇರು. ಮಿತ್ತು ಬರ್ರೆ ಬುಡ್ಪುಜೆರು, ಬೊಕ್ಕಲ ದೊಂಕುವೆರು ಮಣಿಪುಜಾರು ಅಂಚ ಪುರ ಪಂಡದು. ಅಂಚ ಒಂಜೊಂಜಿ ಘಟನೆ ದುಂಬುದ ಪೂರ ಓಲ ನೆನಪು ಏತ್ ವರ್ಷ ಪೋಂಡಲ ಬಾಕಿದ ಪೂರ ನೆನಪಿಪ್ಪುಜಿ. ಅವು ಒಂಜೊಂಜಿ ನಮಕ್ ಘಟನೆ ಮರತ್ತೆ ಪೋಪುಜಿ. ಒಂಜೊಂಜಿ ಪಂಡ ನಾಡು ಓಲ ಉಂದು ಮಂತನ ನೆನಪು ಬರ್ಪುಜಿ. ಉಂದು ತೂಲೆ ಮಾತ್ರ ಉಂದು ಶೋಕಾಂಡ್ ನೀರು ದೋಸೆ. ನಾವು ಒಂದು ಒಯ್ತ ಪಂಡ ಅರಿತ ಸ್ಟೋರ್ ದಾರಿ, ಸ್ಟೋರ್ ದಾರಿ ತೀರ್ ಪಂಡ ಎಡ್ಡೆ ಆಪುಜಿ. ಪಂಡ ಒರ ಒರ ಎಡ್ಡೆ ಆಪುಜಿ. ಪಂಡ ಪಿಚಿ ಪಿಚಿ ಒರ ಒಂಜೊಂಜಿ ತಿಂಗಳು ಬತ್ತನಾರಿ ಅಂಚನೆ ಒಂಥರ ಪಿಚಿ ಪಿಚಿ ಆದಿಪ್ಪುಂಡು ಸ್ಟೋರ್ ದಾರಿ. ಯಾನ್ ಒರ ಒರ ಇತ್ತಿನ ಕಂತ್ ಕನ್ ಪಂಡ ಅರಿ ಇಂದು ಆಯ್ನ ಇಂದು ಮನ್ಪೆರ್ಲ ಆಪುಜಿ ಅವು. ನೀರು ದೋಸೆ ಮನ್ಪುನಲ ಪಿಚಿ ಪಿಚಿ ಆಪುಂಡು, ತಿನಿಯರ್ಲ ಎಡ್ಡೆ ಆಪುಜಿ, ಅಂಚ ಆಪುಂಡು. ಈ ಸಲದ ಅರಿ ಎಡ್ಡೆ ಉಂಡು. ಈ ಸಲದ ಇದು ನೀರು ದೋಸೆ ಎಲ್ಲ ಸೋಕ್ ಆಪುಂಡು, ಪಿಚಿ ಪಿಚಿ ಪೂರ ದಾಲೆಜ್ಜಿ ಸೋಕ್ ಆಪುಂಡು. ನೀರು ದೋಸೆ ಎಲ್ಲ ಅಂಚನೆ. ಇತ್ತೆ ಮೈನ್ ಪೂರ ನಿಲ್ಲಡ್ಡ ನೀರು ದೋಸೆ ಮಂತು ಮಂತು ತೇರೆಲ್ಲ ನೀರು ದೋಸೆ ಅಂಡನೆ ಉಂದು ಆತ್ಪೋತು. ಇತ್ತೆ ಒಂಚೂರು ಬೆಚ್ಚಿಂದು ಜೋರು ಬರ್ಸೋದು ಬೆಚ್ಚ ಬೆಚ್ಚ ರಡ್ಡ್ ದೋಸೆ ಮಂತುದು ಕಾಪಿ ದಿದ್ದು ಪರ್ಕ ಅಂದು ಇದಾರ್ದ ನೀರು ದೋಸೆ ಅಂತಾರೆ. ಈಗ ನೀರು ದೋಸೆ ಬಂದ ಎನ್ನ ಮಗಳಿಗಂತೂ ನೀರು ದೋಸೆ ಪೂರ ಹಾಲು ಕಾಂಡೆ ವನಸೆ ಅವು ದುಂಬು ತಿಂಚಾಲ ಇಲ್ಲಿ ಅದೇ ವನಸು ಮಂತ ಮಂತದಲ್ಲಿ ಅಭ್ಯಾಸ ಅಂಚ ವನಸೆ ಅಲ್ಲ ದುಂಬು ತಿಂಚಾಲ ವಾ ತಿಂಡ್ರೆ ಮಂತನಲ್ಲ ಅಲ್ಲಿ ತಿಂಡ್ರೆ ಮಂತಿಜ ಒಂದು ವನಸೆ ಮನ್ಪುನೆ ಅಂಚ ಶಾಲೆ ಎಲ್ಲಿ ಶಾಲೆ ಪೋನ ಅಂಚಲ ಕಾಂಡೆ ವಾ ತಿಂಡ್ರೆ ಮಂತನಲ್ಲ ಅಲ್ಲಿ ತಿಂಡ್ರೆ ತಿಂತಿದ್ದಾಳೆ ಮನಸ್ಸು ಬುಡ್ದು. ಅಂಚ ಒಂಜಿ ರಡ್ಡ್ ಮೂಜಿ ನೀರು ದೋಸೆ ಹೆಂಗೆ ತಕ್ಕೊರ್ತಿಗೆ ಮಾತ್ರ ನೀರು ದೋಸೆ ಮಂತೆ ಮಂತದ್ದು. ಐಕ್ ಕಜಿಪು ದಾಲೇಜಿ ಟೊಮೆಟೊ ಸಾರು, ಟೊಮೆಟೊ ಸಾರು ಪೂರ ಎಡ್ಡೆ ಹಾಕುದು. ನೀರು ದೋಸೆ ಕೋರ್ದ ಕಜಿಪು ಮಸ್ತ್ ಎಡ್ಡೆ ಕೋರ್ದ ಸೊಪ್ಪು ಬಾರಿ ಸೋಕಾಪುಂಡು ಅದ ಮನಸ್ಸು ಮನ್ಪರ ಮನಸ್ಸು ಮನ್ಪರ ಸಾರಿ ನೀರು ದೋಸೆ ತಿನ್ಯಾರ. ಅಂಚ ಒಂಜಿ ಬೀಟ್ರೋಟ್ ರೀತಿತ್ತು ಸ್ಟೋರ್ ಇತ್ತು ರಡ್ಡ್ ಎಂಕೊಂಜಿ ಶಾಲೆಡ್ ಪೋನಾಗ ರಡ್ಡ ಒಂಜಿ ಮರ ಪಂದಂಚೆ ನಂದು ಒಂಜಿ ಬೀಟ್ರೋಟ್ದ ಕಚ್ಚಿ ಬೇತಕ್ಲ ತಿಕ್ಕುನು ಮನಸ್ಸು ಮಂತದು ದಾದನ ಮಾಸ್ಟರ್ ಬರ್ತದು ಒಂಜಿ ಏತ್ ಕಿರಿಕಿರಿ ಪಂಡ ಆತನ ಪಂಡ ಇತ್ತೆದ ಜೋಕ್ಲನ ವನಸ್ ಮಂದರ ದಾದನ ಇತ್ತೆ ಪ್ರಾತ ಒಂದು ಪೂರ ಎಜ್ಜಾನು ಬೊಕ್ಕ ದುಪ್ಪ ದುಂಬುದ ಜೋಕ್ಲೆ ಪೂರ ಒಂಚೂರು ಕಾಸಿತ್ತನ ಜೋಕ್ಲೆ ಒಂಚೂರು ಜಾಸ್ತಿ ಅಹಂಕಾರ ದುಂಬು ಪೂರ ಜಾಸ್ತಿ ಪಂಡ ಎಂಕ್ಲೆ ಎಂದು ಅಂಚ ಪೂರ ಎಂಕ್ಲೆ ಪೂರ ಯಾ ಎಂಕ್ಲ ಪಂಡ ಎಂಕ್ಲೆ ಎಂಚ ಉಪ್ಪ ಪಂಡ ಎಂಕ್ಲೆಗ್ ಅಪಗ ಯೂನಿಫಾರ್ಮ್ ಅಂಚನೆ ಎಂಕ್ಲೆ ಇಲ್ಲದ ಬರಿತಾರೊಂಜಿ ಬೇತ ಮಲ್ಲಕ್ಲೆಲ್ಲ ಒಂಜಿ ಬೇಲೆ ಪೋಂತೇರು ಅಕ್ಲ ಮಲ್ಲಕ್ಲೆಲ್ಲ ಅಕ್ಲ ಶಾಲೆ ಪೋಯಿನದ ಯೂನಿಫಾರ್ಮ್ ಉಪ್ಪುಂಡು ಅವೇ ಶಾಲೆದ ಆ ಯೂನಿಫಾರ್ಮ್ ಎಂಕ್ಲೆ ಕಂತು ಕೊರೊಂತೇರು. ಅಂಚ ಯಾನ ಐನು ಪಾಡೊಂದು ಪೋದು ಉಂದು ಮಂತೇನೆ ಪಂಡ ಯೂನಿಫಾರ್ಮ್ ದೆಪ್ಪುನ ಆತಲ ಅಂದಿಪ್ಪುಜೆ ನಂಗೆ ಅಪಗ ಅಮ್ಮನಕ್ಲೆ ಬೆಂದದು ಯೂನಿಫಾರ್ಮ್ ಜೋಕ್ಲೇನ್ ಸಾಂಕ್ಯರೆ. ಇತ್ತೆಲ್ಲ ಒಂಜಿ ರಡ್ಡ್ ಜೋಕ್ಲು ಇಪ್ಪೆ, ಮೂಜಿ ನಾಲೈನ್ ಜೋಕ್ಲು ಅಂಚ ಸಾಂಕ್ಯರೆ ಮಸ್ತ್ ಕಷ್ಟ ಉಪ್ಪುನ ಟೈಮುಡು. ಶಾಲೆ ಕಡಪುಡ್ರೆ ಆವಡ್, ತಿನ್ಪುನೆಕ್ ಆವಡ್ ಪೂರ ಕಷ್ಟ ಉಪ್ಪುಜೆರ್ ಅಪಗ. ಅಂಚ ಯೂನಿಫಾರ್ಮ್ ಅಂಚನೆ ಅಕ್ಲ್ನ ಯೂನಿಫಾರ್ಮ್ ಪಾಡೊಂದು ಪೋದು ಪೋವೊಂದಿತ್ತೇನೆ. ಅವು ಅಂಚ ಉಪ್ಪುನು. ಅಪಗ ಪೂರ ಏತ್ ಆಸೆ ಆಪುಂಡು ಬೇತಕ್ಲು ಸೋಕು ಸೋಕು ಯೂನಿಫಾರ್ಮ್ ಪೂರ ಒಂಚೂರು ಕಾಸು ತಕ್ಲು ಬರುತ್ತೆ. ಯೂನಿಫಾರ್ಮ್ ಪೂರ ಎಡ್ಡೆ ಎಡ್ಡೆ ಪೊಸತ್ ಪೊಸತ್ ಪಾಡ್ದು ಬನ್ನಗ ಮಸ್ತ್ ಆಸೆ ಆಪುನ ಅಪಗ ತೂಯೆನಾಗ, ಎಂಕ್ಲೆಗ್ ಇಜ್ಜತ ಅಂಚ ಪೂರ. ಇತ್ತೆ ಎಂಚಿನ ಆಪುಂಡು ಪಂಡ, ಇತ್ತೆ ಏತ್ ಒಂಚೂರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಂಡಲ ಜೋಕ್ಲೆಗ್ ದಾದ ಮನ್ಪ ಕಮ್ಮಿ ಮನ್ಪುಜೆರ್. ದಾಯೆ ಪಂಡ ಜೋಕ್ಲೆ ಬೇಜಾರು ಆಪುಂಡು, ಬೇತಕ್ಲೆನ ಡ್ರೆಸ್ ತೂನ ಅಂಚ ಆಪುಂಡು ಇಂಚ ಆಪುಂಡು. ಅಕ್ಲ್ನ ಲೆವೆಲ್ಗೆ ಜೋಕ್ಲೆಲ್ಲ ದೆತ್ತದ ಪೂರ ಕೊರ್ಪೆರ್ ಇತ್ತೆ. ಪಂಡ ಜೋಕ್ಲೆಗ್ ಅವು ಫೀಲೇ ಇತ್ತೆ ಇಜ್ಜಿ ತೂಯೆರೆ ಪಂಡ. ಅಂಚಾದೆ ಜೋಕ್ಲೆಗ್ ಒಂಚೂರು ಜಾಸ್ತಿ ಇಂದು ಇತ್ತೆತ್ತೆ. ಪಂಡ ಅಪ್ಪ ಅಮ್ಮ ಅಂಚ ಬಂಗಾಡು ಬತ್ತದು ಬೆಂದುದು ಇಂದು ಮನ್ಪೆರ್. ಪಂಡ ಎನ್ನ ಜೋ ಬಾಲೆ ಅಂಚ ಇರ್ತಾರೆ ಅಕಲ್ನ ಲಕ್ಕನೆ ಇಪ್ಪೊಡು. ಇತ್ತೆದ ಜೋಕುಲು ಕೊಂಚ ಪರಿದ ಡ್ರೆಸ್ ಪಾಡ್ದು ಪೋಪೆರ್, ಯೂನಿಫಾರ್ಮ್ ಒಂಚೂರು ಒಂದು ವಾಂಡನೆ ಐನೊಂದು ಮನ್ಪೆರ್. ಇತ್ತೆ ಪಾಪದಕ್ಲು ಮಲ್ಲಕ್ಲು ದಾಲೆಜ್ಜಿ. ಇತ್ತೆ ಜೋಕುಲು ಅವೇ ಲೆವೆಲ್. ಪಂಡ ಪೊಪ್ಪ ಅಮ್ಮಗ್ ಲಂಚ ಉಪ್ಪುನು, ಜೋಕುಲೆನ್ ಅಂಚಂದೇಟೆ ತೂವೊಡು, ಎಂಕ್ಲೆ ಲಂಚನೆ ಉಪ್ಪುನು, ಐನ ಜೋಕುಲು ಅಂಚೆಟೆ ಎತ್ಪೊಡು, ಆತೆಂದೆಟ್ ತೂವೊಡು, ಅಕ್ಲಕನೆ ತೂವೊಡು, ಅಂಚ ಉಪ್ಪುನು. ಅಂಚ ಇತ್ತೆದ ಜೋಕ್ಲೆಗ್ ತೂಲೆ ಪೋಲ ಅಂದುಲ ಗೊತ್ತಿಪ್ಪುಜಿ, ಕಷ್ಟದಲ್ಲ ಗೊತ್ತಿಪ್ಪುಜಿ. ಏತ್ ಬಂಗ ಬತ್ತದ ಬೊಲೆ ಪದ ಮೈಗೆ ಗೊತ್ತೇ ಆಪುಜವು. ಬಂಗ ಬತ್ತದ ಇಂದು ಮಂತೊಂದುಲ್ಲೆರ್. ಅಂಚನೆ ಕೆಲವು ಜೋಕುಲೆಲ್ಲ ಇಂದು ಮನ್ಪತ್ತಂದೆ ಅದ ಸಾಧಾರಣ ಜೋಕ್ಲೆಗ್ ಏರೆಗ್ಲ ಕಷ್ಟ ಬರೊಂದುಲ್ಲೆರ್ ಪಂದ್ ಗೊತ್ತೇ ಆಪುಜಿ ಅಂಚ. ಓಕೆ, ಎನ್ನ ನೀರು ದೋಸೆ ತುಲೆ ಆಂಡ್. ಮೂಜಿ ನೀರು ದೋಸೆ ಮಲ್ತೆ, ಒಂಜಿ ಕಾಫಿ ದೀದ್ ಚಾ ಪರ್ಕಾಂಡ್. ಓಕೆ, ಬಾಯ್. ನಂಜಿ ಎಲ್ಲಿಯ ವೀಡಿಯೋ, ನೆಕ್ಸ್ಟ್ ವೀಡಿಯೋ ತೂಕ. ಎನ್ನ ಶಾಲೆ ದಾದನ ಬೀಟ್ರೋಟ್ ತೂನಾಗ ಅವ್ನು ನೆನಪ ದಾದನ ಅಂದು ಮನ್ಪೆರೆ ಮತ್ತೆ ಆಯ್ತಂದಿಟ್ಟು ಸ್ಟೋರಿ ಮುಗ್ಗಿಂಡು. ಓಕೆ, ಏನೆಗ್ಲ ವೀಡಿಯೋ ಫಸ್ಟ್ ಟೈಮ್ ತೂಲಾಕ್ ಬಂದಿಲ್ಲ, ಲೈಕ್ ಮನ್ಪುಲೆ ಅಂಚನೆ ಸಬ್ಸ್ಕ್ರೈಬ್ ಬಂದದ್ದು ವೀಡಿಯೋ ತೂಲೆ. ವೀಡಿಯೋ ತೂನ ನೆಂಜಿ ಲೈಕ್ ಕೊರ್ದು ವೀಡಿಯೋ ತೂಲೆ. Okay, bye.